ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಸಾಲ ನೀಡಲು ನಿರಾಕರಿಸುತ್ತಿರುವ ರಾಷ್ಟ್ರೀಕೃತ ಬ್ಯಾಂಕುಗಳು. ಎಸ್ ವೀಕ್ಷಕರೇ, ಬ್ಯಾಂಕುಗಳ ವಿರುದ್ಧ ಸಿಡಿದೆದ್ದ ಬೀದಿ ಬದಿ ವ್ಯಾಪಾರಸ್ಥರು ಇವತ್ತಿನ ದಿನ ಐಡಿಬಿಐ ಬ್ಯಾಂಕ್ ಅನ್ನ ಬಂದ್ ಮಾಡಿ ಸುಮಾರು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಎರಡು ಗಂಟೆ ನಲವತ್ತೈದು ನಿಮಿಷದವರೆಗೂ ಬ್ಯಾಂಕ್ ಅನ್ನ ಬಂದ್ ಮಾಡುವ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸಾಲ ಸಿಗದಿರುವ ಕಾರಣ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅನೇಕ ರೀತಿಯ ತೊಂದರೆಗಳು ಉಂಟಾಗುತ್ತಿದ್ದು, ಹೆಚ್ಚಿನ ಬಡ್ಡಿ ದರದಲ್ಲಿ ಸಾಲವನ್ನ ಪಡೆದು ಸಂಕಷ್ಟಕ್ಕೀಡಾಗುತ್ತಿದ್ದಾರೆ. ಇನ್ನಾದರೂ ಬ್ಯಾಂಕುಗಳು ಬಡ ವ್ಯಾಪಾರಸ್ಥರ ಕಷ್ಟವನ್ನ ಅರಿತುಕೊಂಡು ಅವರಿಗೆ ಸಾಲ ಸೌಲಭ್ಯ ನೀಡುತ್ತಾರಾ ಇಲ್ಲವಾ ಎಂದು ಕಾದು ನೋಡಬೇಕಿದೆ. ಈ ಒಂದು ಸಂದರ್ಭದಲ್ಲಿ ಶಿವು ಬಾಗನ್ನವರ್, ಓಂ ಪ್ರಕಾಶ್ ರಾಠೋಡ್, ದೀಪಕ್ ಚುಳುಕಿ, ಸಿದ್ದು ಚೌಡಪ್ಪನವರ್, ಸುನಿಲ್ ಹಲಗಿ, ಸುರೇಶ್ ಅತ್ತಿಕೇರಿ, ರಮೇಶ್ ಪರ್ಮರ್, ಮಲ್ಲವ್ವ ತಮ್ನಾಯ್ಕರ್, ತಾಯಪ್ಪ ರಾಜು, ಪುಷ್ಕರ್, ಮೋಹನ್ ಪಟೇಲ್, ಮಂಜು ಅಗಸಿ, ಮಂಜು ಸನ್ನಕ್ಕಿ, ವಿಜಯ್ ಸೇರಿದಂತೆ ಇನ್ನೂ ಅನೇಕರು ಪಾಲ್ಗೊಂಡಿದ್ದರು.
ಸಪೋರ್ಟ್ ಇರ್ತೈತಿ ಇನ್ಮೇಲೆ ಎಲ್ಲ.
ಹಾಂ, ನೆಕ್ಸ್ಟ್ ಸಪೋರ್ಟ್ ಮಾಡ್ತೀವಿ, ಎಲ್ಲರಿಗೂ ಲೋನ್ಸ್ ಕೊಡ್ತೀವಿ. ಆಯ್ತು.
ಬೀದಿ ಬದಿ ವ್ಯಾಪಾರಿಗಳಿಗೆ ಲೋನ್ ಕೊಡ್ತೀವಿ ಹೇಳ್ರಿ ಅದನ್ನ.
ಹಾಂ,
ಬೀದಿ ವ್ಯಾಪಾರಸ್ಥರಿಗೆ ಲೋನ್ ಕೊಡ್ತೀವಿ.
ಬೀದಿ ವ್ಯಾಪಾರಸ್ಥರಲ್ಲಿ ಲೋನ್ ಕೊಡ್ತೀವಿ.
ಹಾಂ ಸರ್, ಸಂಘಟನೆ ಒಕ್ಕೂಟ ಇವತ್ತಿನ ದಿವಸ ನಮ್ಮ ಏನು ರಾಷ್ಟ್ರೀಕೃತ ಬ್ಯಾಂಕ್ ಆದಂಥ I D B I bank ಇವತ್ತಿನ ದಿವಸ ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಲೋನ್ ಕೊಡಲು ನಿರಾಕರಿಸುತ್ತಿತ್ತು. ಅಂದರೆ ಇಂದು ಬಾ, ನಾಳೆ ಬಾ, ನಾಡ್ದು ಬಾ ಅನ್ನೋ ಉದ್ದೇಶ ಬರೇ ತೋರಿಸ್ತಾ ಇದ್ದು. ಆದ ಕಾರಣ ಇವತ್ತು ಮಧ್ಯಾಹ್ನ ಹನ್ನೆರಡುವರೆಯಿಂದ ಸುಮಾರು ಪೌಣೆ ಮೂರು ಮಟ್ಟ ಇವತ್ತು ನಾವು I D B I bank ಬಂದ್ ಮಾಡುವ ಮುಖಾಂತರ ಇವತ್ತು ನಮ್ಮ ರಾಷ್ಟ್ರೀಕೃತ ಬ್ಯಾಂಕಿನವರಿಗೆ ಬಿಸಿ ಮುಟ್ಟುವ ಸಂದೇಶವನ್ನು ತಲುಪಿಸಿದ್ದೀವಿ. ಅದೇ ರೀತಿ ಬ್ಯಾಂಕ್ ಮ್ಯಾನೇಜರ್ ಸಾಹೇಬರು ಕೂಡ ಇನ್ನು ಮೇಲೆ ನಮ್ಮ ಬೀದಿ ವ್ಯಾಪಾರಸ್ಥರು ಯಾರೇ ಕೂಡ ಲೋನ್ ಅಪ್ಲೈ ಮಾಡಿದ್ರು ಕೂಡ ಇನ್ನು ಅದ್ರ ಬಗ್ಗೆ ಯಾವುದೇ ಥರ ಅಂತ ರಿಜೆಕ್ಟ್ ಮಾಡೋದಿಲ್ಲ. ನಾನು ಅದ್ರ ಮೇಲೆ ಕ್ರಮ ತಗೊಂಡು ಸ್ಪಾಟ್ ಇಮಿಡಿಯೇಟ್ಲಿ ಅವ್ರಿಗೆ ಲೋನ್ ಸ್ಯಾಂಕ್ಷನ್ ಮಾಡ್ತೇನೆ ಅಂತೇಳಿ ಜವಾಬ್ದಾರಿ ತೊಗೊಂಡಾರು. ಅಕಸ್ಮಾತ್ ಅವ್ರು ಏನಾದ್ರು ರಾಷ್ಟ್ರೀಕೃತ ಬ್ಯಾಂಕ್ ಇದು I D B I ಸೀಮಿತಕ್ಕೆ ಒಂದೇ ಸೀಮಿತ ಆಗೋಲ್ಲ, ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ದವ್ರಿಗೂ ನಾ ಕೊಡುವಂಥ ಎಚ್ಚರಿಕೆ ಇದು. ಇನ್ನು ಮುಂದೆ ಬೀದಿ ವ್ಯಾಪಾರಸ್ಥರಿಗೆ ಏನಾರ ಇದೇ ಥರ ತೊಂದರೆ ಕೊಟ್ಟರೆ ನಾವು ಅಲ್ಲಿ ಸ್ಪಾಟ್ ಆ ಬಿ ಆ ರಾಷ್ಟ್ರೀಕೃತ ಬ್ಯಾಂಕನ್ನು ಬಂದ್ ಮಾಡೋ ಮುಖಾಂತರ ಸ್ಟ್ರೈಕ್ ಮಾಡ್ತೀವಿ ಅಂತೇಳಿ ಈ ಮೂಲಕ ತಮಗೆಲ್ಲಿ ಕೇಳ್ಕೊತಾನೆ. ನಮಸ್ಕಾರ.